ನಡೆಯು ನೀನೇ ಬಸವ, ನುಡಿಯು ನೀನೇ ಬಸವ, ನಡೆನುಡಿಗೆ ಕರ್ತನು ನೀನೇ ಬಸವ. ಎಡೆಬಿಡುವಿಲ್ಲದೆ ಸರ್ವಾಂಗದೊಳು ಭರಿತ ಮೃಡಮೂರ್ತಿ ಬಸವನೈಯೋಗಿನಾಥ, ಮೃಡಮೂರ್ತಿ ಬಸವನೈಯೋಗಿನಾಥ, ಮೃಡಮೂರ್ತಿ ಬಸವನೈಯೋಗಿನಾಥ. ವಿಶ್ವದ ಎಲ್ಲ ಸಂಸ್ಕೃತಿಗಳ ನಡೆಗೂ ನುಡಿಗೂ ಕರ್ತ ಬಸವ ತಂದೆ ಒಬ್ಬ. ಇಂತಹ ಬಸವ ತಂದೆ, ಮಹಾನ್ ದಾರ್ಶನಿಕ, ಮಹಾನ್ ಚಿಂತಕ, ಸಾಂಸ್ಕೃತಿಕ ನಾಯಕ ಬಸವ ತಂದೆಯನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ಬಸವ ಸಂಸ್ಕೃತಿಯ ನಿರ್ಮಾತೃರು ಸಾವಿರಾರು ಸಾವಿರಾರು ಸಂಖ್ಯೆಯ ಶರಣರು ಅವರೆಲ್ಲರನ್ನ ಎನ್ನ ಮನಮಂದಿರದಲ್ಲಿ ಧ್ಯಾನಿಸುತ್ತಾ, ಬಸವ ಸಂಸ್ಕೃತಿಯನ್ನ ನಾಡಿನುದ್ದಗಲಕ್ಕೂ ಪಸರಿಸಿರುವ ಎಲ್ಲ ಪೂಜ್ಯರನ್ನ ಎನ್ನ ಮನಮಂದಿರದಲ್ಲಿ ಧ್ಯಾನಿಸುತ್ತಾ, ಬಸವ ಸಂಸ್ಕೃತಿ ಉತ್ಸವ, ಬಸವ ಸಂಸ್ಕೃತಿ ಅಭಿಯಾನ ಇವತ್ತು 2025ನೇ ವರ್ಷದಲ್ಲಿ ಇಡೀ ನಾಡಿನ ತುಂಬ ಈ ಅಭಿಯಾನವನ್ನು ಕೈಗೊಳ್ಳಬೇಕು ಅಂತ ಲಿಂಗಾಯತ ಮಠಾಧೀಶರ ಒಕ್ಕೂಟದಿಂದ ಇಂದಿಗೆ 11 ದಿವಸಗಳವರೆಗೆ ಸಂಚಲನ ಮಾಡ್ತಾ ಮಾಡ್ತಾ, ಅದು ಸಂಚಾರವೂ ಹೌದು, ಸಂಚಲನವೂ ಹೌದು, ಕಡೆಗೆ ಬೆಂಗಳೂರಿನವರೆಗೆ ಸಾಕ್ತಕ್ಕಂಥ ಈ ಮಣಿಹವನ್ನು ಹೊತ್ತಿರ್ತಕ್ಕಂಥ ಎಲ್ಲ ಪೂಜ್ಯರ ದಿವ್ಯ ಪಾದಗಳಿಗೆ, ಇದರ ಘನಾಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಎನ್ನ ಪರಮ ಆರಾಧ್ಯರು ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಅವರ ದಿವ್ಯ ಪಾದಗಳಿಗೆ, ಜಗದ್ಗುರು ಡಾಕ್ಟರ್ ಗಂಗಾ ಮಾತಾಜಿಯವರ ದಿವ್ಯ ಪಾದಗಳಿಗೆ, ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳವರ ದಿವ್ಯ ಪಾದಗಳಿಗೆ, ಪೂಜ್ಯಶ್ರೀ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳ ದಿವ್ಯ ಪಾದಗಳಿಗೆ, ಡಾಕ್ಟರ್ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ಪಾದಗಳಿಗೆ, ಉಳಿದೆಲ್ಲ ತಮ್ಮೆಲ್ಲರ ದಿವ್ಯ ಪಾದಂಗಳಿಗೆ ಮತ್ತು ಸೇರಿರುವ ಎಲ್ಲ ತಂದೆ ತಾಯಿಯಂದಿರಲ್ಲಿ ಎನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಬಂಧುಗಳೇ, ನಾನು ಬಂದಿದ್ದು ಗಡಿ ಭಾಗದಿಂದ, ಬೀದರ್ನಿಂದ, ಮತ್ತು ಬಂದಿದ್ದು ಗಡಿ ಭಾಗಕ್ಕೆ. ಅದು ಮರಾಠಿ ಗಡಿ ಪ್ರದೇಶನೇ, ಇದು ಮರಾಠಿ ಗಡಿ ಪ್ರದೇಶನೇ. ಎರಡಕ್ಕೂ ಒಂದು ಸಾಮ್ಯತೆ ಏನು ಅಂದ್ರ, ಅಲ್ಲೂ ಗಡಿ ಭಾಗದಲ್ಲಿ ಕನ್ನಡ ಕಟ್ಟಿರ್ತಕ್ಕಂಥ ಎನ್ನ ಪರಮಾರಾಧ್ಯ ಗುರು, ನಡೆದಾಡುವ ದೇವರು ಅಂತಾನೆ ಕರಿತೀವಿ, ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು. ಇವತ್ತು ನಾವು ಭಾಲ್ಕಿ ಮಠವನ್ನ ಕನ್ನಡದ ಮಠ ಅಂತಾನೆ ಕರಿತೀವಿ. ಹಾಗೆಯೇ ಈ ಭಾಗದಲ್ಲಿ ಕನ್ನಡವನ್ನ ಕಟ್ಟಿ ಬೆಳೆಸಿರ್ತಕ್ಕಂಥ ಮಠ ನಾಗ್ನೂರು ರುದ್ರಾಕ್ಷಿ ಮಠ. ನಾಗ್ನೂರು ರುದ್ರಾಕ್ಷಿ ಮಠದ ಶಿವಬಸವ ಮಹಾಸ್ವಾಮಿಗಳು ಇವತ್ತು ಈ ಭಾಗದಲ್ಲಿ ಕನ್ನಡ ಉಳಿಯೋದಕ್ಕ ಬೆಳೆಯೋದಕ್ಕ ಬಹಳ ದೊಡ್ಡ ಕಾರಣೀಭೂತರು. ಮತ್ತು ಅವರಿರುವರು ಕೂಡ ಒಬ್ಬ ಗುರುವಿನ ಶಿಷ್ಯರೇ ಅನ್ನೋದು ಕೂಡ ಒಂದು ವಿಶಿಷ್ಟ ಸಾಮ್ಯತೆ ಅದು. ಅದಕ್ಕೆ ನನಗನ್ನಿಸ್ತಾ ಇತ್ತು, ನಾವು ಬೀದರ್ನಲ್ಲಿ ಕನ್ನಡ ಈ ಬಸವ ಸಂಸ್ಕೃತಿ ಅಭಿಯಾನ ಮಾಡೀವಿ. ಪ್ರತಿ ದಿವಸ ನೋಡ್ತಿದ್ದೆ ನಾನು ಆನ್ಲೈನ್ನಲ್ಲಿ, Vachana TVಯಲ್ಲಿ ಬರ್ತಿತ್ತು ಪ್ರತಿ ದಿವಸ. ಆದ್ರೆ ಇವತ್ತೇನು ನಾನು ಕಣ್ಣಾರೆ ನೋಡ್ತಾ ಇದ್ದೀನಿ, ನನಗೆ ಬಹಳ ಆನಂದ, ಬಹಳ ಖುಷಿ ಆಗ್ಯದ. ಇಷ್ಟೊಂದು ಜನಸಂಖ್ಯೆ ಇವತ್ತು ಬೆಳಗಾವಿಯಲ್ಲಿ ಸೇರಿರ್ತಕ್ಕಂಥದ್ದು ನಾನು ಬೇರೆ ಕಡೆ ನೋಡಲೇ ಇಲ್ಲ. ಎಷ್ಟು ವ್ಯವಸ್ಥಿತ ಮುಂಜಾನೆಯಿಂದ ನೋಡ್ತೀನಿ ನಾನು. ಮುಂಜಾನೆ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಆಗಬೇಕಾದ್ರೂ ಅತ್ಯಂತ ವ್ಯವಸ್ಥಿತ. ಆ ಪ್ರಶ್ನೆ ಕೇಳುವ ರೀತಿ, ಅದರಿಂದ ಬರ್ತಕ್ಕಂಥ ಉತ್ತರಗಳು ಬಹಳಷ್ಟು ಮನಸ್ಸಿಗೆ ಖುಷಿ ಕೊಟ್ಟಿರ್ತಕ್ಕಂಥದ್ದು. ಯಾವಾಗಲೂ ನಾವು ಕನ್ನಡ ಸಾಹಿತ್ಯದೊಳಗ, ಕನ್ನಡ ಸಂಸ್ಕೃತಿಯೊಳಗ ಒಂದು ಮಾತು ನೋಡ್ತೇವೆ, ಮನುಷ್ಯ ತನ್ನ ಎರಡು ಋಣಗಳನ್ನ ತೀರಿಸಬೇಕು ಅಂತ. ಒಂದಕ್ಕೆ ಲೌಕಿಕ ಋಣ, ಇನ್ನೊಂದಕ್ಕೆ ಅಲೌಕಿಕ ಋಣ ಅಂತ ಕರೀತಾರೆ. ಲೌಕಿಕ ಋಣ ಅಂದ್ರೆ ನಮಗೆ ಆಶ್ರಯ ಕೊಟ್ಟಿರ್ತಕ್ಕಂಥ ರಾಜನ ಬಗ್ಗೆ ಬರೆಯೋದು, ಹೊಗಳೋದು. ಅಲೌಕಿಕ ಅಂದ್ರೆ ನಮ್ಮ ಧರ್ಮದ ಕೆಲಸವನ್ನ ಮಾಡೋದು. ಹಿಂದೆ 10ನೇ ಶತಮಾನದೊಳಗೆ ಈ ರೀತಿ ಮಾಡ್ತಿದ್ರು. ಈ ಬೆಳಗಾವಿ ವಿಷಯಕ್ಕೆ ನೋಡಬೇಕಾದ್ರ ಕಿತ್ತೂರು ರಾಣಿ ಚೆನ್ನಮ್ಮನಿಂದ ಲೌಕಿಕ ಋಣ ತೀರ್ಯಾದ. ಇವತ್ತು ನಿಮ್ಮೆಲ್ಲರನ್ನ ನೋಡಿದಾಗ ಅಲೌಕಿಕ ಋಣನೂ ಬೆಳಗಾವಿಯಿಂದ ತೀರ್ಯಾದ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕಂದ್ರ ಇಡೀ ಜಗತ್ತಿನ ಸಂಸ್ಕೃತಿಯಲ್ಲಿ ಅತ್ಯಂತ ಶ್ರೇಷ್ಠವಾದ ಸಂಸ್ಕೃತಿ ಬಸವ ಸಂಸ್ಕೃತಿ. ಅದಕ್ಕ ನಡೆನುಡಿ ಕಲಿಸ್ಕೊಟ್ಟವರು. ಎಲ್ಲಾ ಸಂಸ್ಕೃತಿಗಳು ಬರೀ ನುಡಿಯ ಸಂಸ್ಕೃತಿಗಳಾದು. ಬರೀ ತತ್ವಗಳನ್ನ ಹೇಳುದು, ತತ್ವಗಳನ್ನ ಆಚರಣೆ ಮಾಡ್ರಿ ಅಂತ ಹೇಳಿದ್ರು. ಆದ್ರೂ ಸ್ವತಃ ತತ್ವಗಳನ್ನ ತನ್ನ ಬದುಕಿನೊಳಗೆ ಅಳವಡಿಸ್ಕೊಂಡು ಬಂದದ್ದು ಕೇವಲ ಶರಣರು ಮಾತ್ರ. ಯಾಕಂದ್ರ ಶರಣ ತತ್ವಗಳು, ಬಸವ ತತ್ವಗಳು, ಬಸವ ಚಿಂತನೆಗಳು ಏನದವಲ್ಲ, ಇದು ಯಾರೋ ಒಬ್ಬ ವ್ಯಕ್ತಿಯ ರಚನೆ ಅಲ್ಲ. ಕೇವಲ ಬಸವಣ್ಣನವರು ಬರೆದಿರ್ತಕ್ಕಂತಹ ತತ್ವಗಳು, ಚಿಂತನೆಗಳು ನಾವು ಬದುಕುವ ಚಿಂತನೆ ಅಲ್ಲ. ಅಲ್ಲಿ ಬಸವಣ್ಣನವರ ಆದಿಯಾಗಿ ಅಂತ್ಯಜರು ಅಂತ ಕರೆಸ್ಕೊಳ್ತಕ್ಕಂಥ ಹರಳಯ್ಯನವರು, ಚೆನ್ನಯ್ಯನವರು, ಕಕ್ಕಯ್ಯನವರು ಮುಂತಾದ ಎಲ್ಲ ಶರಣರಿಂದ ಮೂಡಿ ಬಂದಿರತಕ್ಕಂಥ ತತ್ವಗಳು ನಮ್ಮ ಬಸವ ಚಿಂತನೆಯೊಳಗದವ, ಬಸವ ಸಂಸ್ಕೃತಿಯೊಳಗದವ. ಅದಕ್ಕೆ ಇದು ಯಾವತ್ತಿಗೂ ಮುಗಿಯಲಾರದ ಸಂಸ್ಕೃತಿ, ಯಾವತ್ತಿಗೂ ನಾಶವಾಗಲಾರದ ಸಂಸ್ಕೃತಿ. ಎಲ್ಲಿಯವರೆಗೆ ಜಗತ್ತಿರ್ತದ ಅಲ್ಲಿಯವರೆಗೆ. ಯಾಕಂದ್ರ ಯಾರು ಬದುಕಬೇಕಾಗ್ಯದಲ್ಲ, ಯಾರು ಸಾಮಾನ್ಯ ಜನರಾಗಿ ಬದುಕ್ಯಾರಲ್ಲ, ಅವರು ಕಟ್ಟಿಕೊಟ್ಟಿರುವ ತತ್ವದ. ಹೀಗಾಗಿ ಇದು ಎಂದೆಂದೂ ಮುಗಿಯದ ಸಂಸ್ಕೃತಿ, ಇದು ಬಸವ ಸಂಸ್ಕೃತಿ ಅಂತ. ಬಸವ ಸಂಸ್ಕೃತಿಯ ಮೂಲ ಸೆಲೆ ಏನದ? ಜೀವದಯಾಪರ ಕಾರುಣ್ಯ ಅಂತ. ನನಗೂ ಕೊಟ್ಟಿರ್ತಕ್ಕಂಥ ವಿಷಯ ದಯವೇ ಧರ್ಮದ ಮೂಲ, ದಯವೇ ಧರ್ಮದ ಮೂಲ. ಎಷ್ಟು ಅದ್ಭುತವಾದ ಮಾತು. ಬಸವ ಸಂಸ್ಕೃತಿಯೊಳಗ ಅನೇಕ ತತ್ವಗಳನ್ನ ನೋಡ್ತೇವೆ. ಕಾಯಕ ತತ್ವ, ದಾಸೋಹ ತತ್ವಗಳನ್ನ ನೋಡ್ತೇವೆ, ಗುರುಲಿಂಗ ಜಂಗಮ ಅಂತಕ್ಕಂಥ ತತ್ವಗಳನ್ನ ನೋಡ್ತೇವೆ, ಅಷ್ಟಾವರಣಗಳು, ಪಂಚಾಚಾರಗಳು, ಶಟಸ್ಥಲ ಸಿದ್ಧಾಂತಗಳನ್ನ ನೋಡ್ತೇವೆ. ಇವೆಲ್ಲಕ್ಕಿಂತ ಮುಖ್ಯವಾಗಿ ಶರಣರು ಯಾವ ತತ್ವವನ್ನ ನಂಬಿದ್ರಂದ್ರ ಅದು ದಯೆಯ ತತ್ವವನ್ನ.
ಯಾಕಂದ್ರ ಯಾವಾಗ ಜೀವಪರ ಕಾರುಣ್ಯ ಇಲ್ಲ, ಯಾವ ತತ್ವಗಳು ಉಳಿಯಕ್ ಸಾಧ್ಯ ಇಲ್ಲ. ಬಹಳ ಆಶ್ಚರ್ಯ ಏನ್ ಅನಿಸ್ತದ ಅಂದ್ರ, ನಮ್ಮ ಸನಾತನ ಸಂಸ್ಕೃತಿ, ಸನಾತನ ಸಂಸ್ಕೃತಿಯೊಳಗ ಕಲ್ಲನ್ನ ದೇವರು ಅಂತ ಕರೆದ್ರು, ಮಣ್ಣನ್ನ ದೇವರು ಅಂತ ಕರೆದ್ರು, ಕಟ್ಟಿಗೆಯನ್ನ ದೇವರು ಅಂತ ಕರೆದ್ರು, ಪಶು ಪಕ್ಷಿಗಳನ್ನ ದೇವರು ಅಂತ ಕರೆದ್ರು. ಇನ್ನೂ ಆಶ್ಚರ್ಯ ಏನು ಅಂದ್ರ, ಈ ನೆಲವನ್ನ ದೇವರು ಅಂತ ಕರೆದ್ರು, ಆಕಾಶವನ್ನ ದೇವರು ಅಂತ ಕರೆದ್ರು, ವಾಯುವನ್ನ ದೇವರು ಅಂತ ಕರೆದ್ರು, ನೀರನ್ನ ದೇವರು ಅಂತ ಕರೆದ್ರು. ಆದ್ರ ದುರ್ದೈವ ಏನು ಅಂದ್ರ ಮನುಷ್ಯನನ್ನ ದೇವರು ಅಂತ ಕರೀಲಿಲ್ಲ. ಮನುಷ್ಯನನ್ನ ದೇವರು ಅಂತ ಕರೆದಿರುವ ಏಕೈಕ ಸಂಸ್ಕೃತಿ ಯಾವುದು ಅಂದ್ರೆ ಅದು ಬಸವ ಸಂಸ್ಕೃತಿ. ಅದು ಪ್ರತಿಯೊಬ್ಬ ಮನುಷ್ಯನೊಳಗೂ ದೇವರು ಇರ್ತಾನ ಅಂತ. ಆ ಎಲ್ಲದರೊಳಗೆ ದೇವರು ನೋಡಿರ್ತಕ್ಕಂತಹ ಸಂಸ್ಕೃತಿಯಲ್ಲಿ ಮನುಷ್ಯನೊಳಗೆ ದೇವರು ನೋಡಿರ್ತಕ್ಕಂಥ ನಮ್ಮ ಸಂಸ್ಕೃತಿಯಲ್ಲಿ ಯಾವ ಮನುಷ್ಯನೂ ಸಮಾಜದೊಳಗ ತುಳಿತಕ್ಕೊಳಗಾದವನದನ್ ಅವನ ಮೇಲೆ ಕ್ರೌರ್ಯ ಮಾಡದೇವು ಅವನೊಳಗಿಲ್ಲ ಅಂತ. ಒಬ್ಬ ವ್ಯಕ್ತಿ ಕಲ್ಯಾಣದ ರಾಜಮಾರ್ಗದೊಳಗೆ ನಡೀತಾ ಬರಬೇಕಾದ್ರೆ ಒಬ್ಬ ಅಜ್ಜ ಹೇಳಿರ್ತಕ್ಕಂಥ ಕತೆ ಬಹಳ ಚಂದ ಹೇಳಿದ್ರಿ, ನಿಜವಾಗಿ ನಡೆದಿರ್ತಕ್ಕಂಥ ಘಟನೆ. ನಾಗಿದೇವ ಅಂತ ಕಲ್ಯಾಣದ ರಸ್ತೆಯೊಳಗೆ ಬರಬೇಕಾದ್ರ ನೀನು ಅಸ್ಪೃಶ್ಯ, ನೀನು ಕೀಳು ಕುಲದವನು, ನೀನು ಈ ಮಾರ್ಗದೊಳಗೆ ಹೇಗೆ ಬರ್ದಿ, ಇದು ಉಚ್ಚ ಕುಲದವರು ನಡೆದಾಡುವ ಮಾರ್ಗ ಅಂತ. ಕಲ್ಲು ತಗೊಂಡು ಹೊಡೆದ್ರು ಆತನಿಗೆ, ಆತನಿಗೆ ಮುಟ್ಕೊಳ್ಬಾರ್ದು ಅಂತ ದೂರದಿಂದ ಕಲ್ಲು ತಗೊಂಡು ಹೊಡೆದ್ರು. ಕಲ್ಲೇಟ ತಲೆಗೆ ಬಿದ್ದು ನೆಲಕ್ಕೆ ಬಿದ್ದು ಪ್ರಜ್ಞೆ ತಪ್ಪಿ ಬಿದ್ದಿರ್ತಾನ ಆತ. ಯಾರು ಹತ್ರ ಬಂದು ನೋಡೋರಿಲ್ಲ. ಒಬ್ಬ ವ್ಯಕ್ತಿ ಮಾತ್ರ ಹತ್ರಕ್ಕೆ ಬಂದು ಅವನನ್ನ ಎಬ್ಬಿಸ್ತಾನ. ಅವನ ಪ್ರಜ್ಞೆ ತಪ್ಪದು ಅವನ ಆಗಷ್ಟೇ ಇನ್ನ ಕಣತಿರಿತಾನ, ತಿಳಿಯಾಗಿ ಏನು ಗೊತ್ತಾಗಲ್ಲ. ಅಪ್ಪ ತಂದೆ ಬಸವ ಬಂದೆಯಾ ಅಂತ ಅವನ ಬಾಯಿಂದ ಶಬ್ದ ಬರ್ತದ. ಬಸವಣ್ಣ ಕೇಳ್ತಾರ, ನಾನೇ ಬಸವಣ್ಣ ಅಂತ ನಿನಗೆ ಹೇಗೆ ಗೊತ್ತಾಗ್ತು? ಈ ಜಗತ್ತಿನೊಳಗ ಕೆಳಗ ಬಿದ್ದಿರ್ತಕ್ಕಂಥ ವ್ಯಕ್ತಿಯನ್ನ ತೋರಿಸುವ ದಯೆಯನ್ನ ಹೊಂದಿರುವ, ಕಾರುಣ್ಯವನ್ನ ಹೊಂದಿರತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರ ಅದು ಬಸವಣ್ಣ ಮಾತ್ರ. ಪ್ರತಿಯೊಬ್ಬರನ್ನ ಎತ್ತುವ ಒಂದು ಕೆಲಸ ಮಾಡಿದ್ದು ಬಸವಣ್ಣ. ಅದಕ್ಕ ದಯೆ ಅಂದ್ರೆ ಏನು? ದಯವೇ ಧರ್ಮದ ಮೂಲ. ಪ್ರತಿಯೊಬ್ಬ ವ್ಯಕ್ತಿಗಳಲ್ಲಿ ದಯೆಯನ್ನ ಕಾಣುವುದು. ನಾವು ಜಾತಿ ಹೆಸರ ಮೇಲೆ ಮನುಷ್ಯನ ಮೇಲೆ ದೌರ್ಜನ್ಯ ಮಾಡೀವಿ. ಉನ್ನತ ಜಾತಿ ಕೀಳು ಜಾತಿ ಅಂತ ಧರ್ಮದ ಹೆಸರ ಮೇಲೆ ದೌರ್ಜನ್ಯ ಮಾಡೀವಿ. ಶ್ರೀಮಂತರ ಬಡವರ ಮೇಲೆ ದೌರ್ಜನ್ಯ ಮಾಡಿದ್ದದ. ಅಷ್ಟೇ ಏಕ ಈಗನೂ ನಡೀತದ. ವಿದ್ಯಾವಂತರು ಅವಿದ್ಯಾವಂತರಂದ್ರ ಕಂಡ್ರ ಕೆಳಗಂತ ನೋಡೋರು, ನಗರ ಪ್ರದೇಶದಲ್ಲಿರೋರು ಹಳ್ಳಿಯವರನ್ನ ನೋಡಿದ್ರೆ ಕೆಳಗಂತ ನೋಡೋದು, ಅಧಿಕಾರದಲ್ಲಿರೋರು ಅಧಿಕಾರ ಇರ್ಲಾರ್ದೆ ಇರೋರು ಅಥವಾ ಡಿ ಗ್ರೂಪ್ ನೌಕರರನ್ನ ಅವ್ರ ಮೇಲೆ ದೌರ್ಜನ್ಯ ಮಾಡೋದು ಇವತ್ತಿಗೂ ನಡೀತಾ ಇರ್ತದ.
ಆದ್ರ ಬಸವ ತತ್ವ ಚಿಂತನೆ ಹಿಂಗದ. ಬಸವಣ್ಣನವರು ಹೇಳಿದ್ರು, ಜಾತಿಯಿಂದ ಯಾರು ಕೇಳಿ ಯಾಕೆ ದೌರ್ಜನ್ಯ ಮಾಡ್ತೀರಿ ಅಂತ. ಇಲ್ರಿ, ಅವರು ಕೀಳು ಹುಟ್ಟಿದವರು ಅದರ. ಬಸವಣ್ಣ ಹೇಳಿದ್ರು, ಹೊಲೆಗಂಡಲ್ಲದೆ ಪಿಂಡದ ನೆಲೆಗೆ ಆಶ್ರಯವಿಲ್ಲ. ಎಲ್ಲರೂ ಹುಟ್ಟಿದ್ದು ಅಲ್ಲಿಂದೇ ಅಪ್ಪ. ನೆಲನೊಂದೇ ಒಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚ ಆಚಮನಕ್ಕೆ. ನಾನು ಬದುಕುವ ನೆಲ ಅದೇ ಅದ, ಆತ ಬದುಕುವ ನೆಲ ಅದೇ ಅದ. ನೆಲಕ್ಕೆ ಭೇದ ಇಲ್ಲ. ಶೌಚಕ್ಕೂ ಬಳಸುವ ನೀರು, ಆಚಮನಕ್ಕೂ ಬಳಸುವ ನೀರು ಒಂದೇ ಅನ್ನೋದಾದ್ರ ಮನುಷ್ಯ ಮನುಷ್ಯನೊಳಗೆ ಯಾಕೆ ಭೇದ ಅಂತ. ಮನುಷ್ಯನ ಬದುಕಿಗೆ ಮಹತ್ತನ್ನ ತಂದು ಕೊಟ್ಟಿರ್ತಕ್ಕಂಥ ಧರ್ಮ ಅದು ಬಸವ ಧರ್ಮ, ಬಸವ ಸಂಸ್ಕೃತಿ. ಪ್ರತಿಯೊಬ್ಬರನ್ನ ಹತ್ರಕ್ಕೆ ಕರೆದ್ರು ಅವರು, ಯಾರನ್ನೂ ದೂರೀಕರಿಸಲಿಲ್ಲ ಬಸವಣ್ಣನವರು. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮವನೆಂದೆನಿಸಯ್ಯ. ಅಷ್ಟೇ ಯಾಕ, ಕೂಡಲ ಸಂಗಮ ದೇವ ಮನೆಯ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಇದೊಂದು ಮಾತಿಗೆ ಅಲ್ವಾ ಎಲ್ಲೆಲ್ಲಿಂದೋ ಶರಣರು ಓಡಿ ಬಂದ್ರು. ಅದೆಂತಹ ಚುಂಬಕ ಶಕ್ತಿ ಇದ್ದಿರಬಹುದು ಬಸವಣ್ಣನವರಲ್ಲಿ. ನಾವು ಸಾಮಾನ್ಯಕ್ಕೆ ನೋಡ್ತೇವೆ, ಅಯಸ್ಕಾಂತ ಇರ್ತದಲ್ಲ, ಅಯಸ್ಕಾಂತ ಕಬ್ಬಿಣವನ್ನ ಸೆಳೆಯುವ ಸಾಮರ್ಥ್ಯ. ಇಲ್ಲೊಂದು ಅಯಸ್ಕಾಂತ ಇಟ್ಟಿನಂದ್ರು ಒಂದು ಕಬ್ಬಿಣ ಅದ್ರ ಕಡೆ ಓಡಿ ಬರ್ತದೆ. ಅದೇ ದೂರದಲ್ಲಿ ಇಟ್ಟಿನಂದ್ರೆ ಬರಲ್ಲ. ದೂರದಲ್ಲಿರೋ ಕಬ್ಬಿಣ ಆಕರ್ಷಿತ ಆಗ್ಬೇಕಾದ್ರೆ ಅಯಸ್ಕಾಂತ ದೊಡ್ಡದು ಬೇಕು. ಇನ್ನೂ ದೂರದಲ್ಲಿ ಇಟ್ಟಿನ ಬರ್ಬೇಕಾದ್ರೆ ಇನ್ನೂ ಅಯಸ್ಕಾಂತದ ಸಾಮರ್ಥ್ಯ ಜಾಸ್ತಿ ಇರಬೇಕು. ಯಾವಾಗ ಇಲ್ಲಿ ಬರೀ ಬೆಳಗಾವಲ್ಲ, ಮತ್ತೆಲ್ಲೋ ಅಲ್ಲ, ದೂರ ದೂರದಿಂದ ಶರಣರು ಕಲ್ಯಾಣಕ್ಕೋಡಿ ಬಂದಾರ, ಕಾಶ್ಮೀರದಿಂದ ಬಂದಾರ, ಹೊರದೇಶ ಅಫ್ಘಾನಿಸ್ತಾನದಿಂದನೂ ಮರುಳ ಶಂಕರ ದೇವರಂತಹ ಶರಣರು ಕಲ್ಯಾಣದ ಕಡೆ ಸೆಳೆದುಕೊಂಡು ಬಂದಾರ ಅಂದ್ರೆ ಬಸವಣ್ಣ ಅನ್ನುವ ಶಕ್ತಿ ಎಷ್ಟು ಅಯಸ್ಕಾಂತೀಯ ಶಕ್ತಿ ಇದ್ದಿರಬೇಕು ಬಸವಣ್ಣನವರಲ್ಲಿ ಅಂತ. ಯಾಕ ಕಾರಣ ಇದು ಅಂದ್ರೆ ಅವರಲ್ಲಿರ್ತಕ್ಕಂಥ ಜೀವ ಕಾರುಣ್ಯ, ಅದು ದಯೆ ಕಾರಣ ಅದು. ಬಸವಣ್ಣನವರಲ್ಲಿ ಅಂತಹ ಒಂದು ಜೀವ ಕಾರುಣ್ಯ ಇತ್ತು. ಆ ಕಾರುಣ್ಯದಿಂದಲೇ ಪ್ರತಿಯೊಬ್ಬರ ಕೈಯೊಳಗು ಇಷ್ಟಲಿಂಗ ಕೊಟ್ಟಿದ್ದು ಬಸವಣ್ಣ. ಅದಕ್ಕ ಚನ್ನಬಸವಣ್ಣ ಹೇಳ್ತಾರ, ಬಸವಣ್ಣನ ಉದರದಲ್ಲಿ ಜನಿಸಿತ್ತು ಲಿಂಗ ಅಂತ. ಯಾರೋ ಪ್ರಶ್ನೆ ಮಾಡಿದ್ರು, ಅದೆಂಗ ಹೊಟ್ಯಾಗ ಹುಟ್ಟುದ್ರಿ ಅಂತ. ಅಲ್ಲ, ಲಿಂಗ ಅದೆಂಗ ಹೊಟ್ಯಾಗ ಹುಟ್ಟುದ್ರಿ ಅಂತ. ಬಸವಣ್ಣನ ಉದರದಲ್ಲಿ ಜನಿಸಿತ್ತು ಲಿಂಗ ಅಂದ್ರ ಉದರ ಅಂದ್ರೆ ಏನು? ಅಂತಃಕರಣ. ಅದು ಬಸವಣ್ಣನ ಅಂತಃಕರಣದಿಂದ ಅಂದ್ರೆ ಅರ್ಥ ಆ ದಯೆ ಕಾರುಣ್ಯ ಏನದಲ್ಲ, ಪ್ರತಿಯೊಂದು ಜೀವಿಯನ್ನ ಪ್ರೀತಿಸಬೇಕು ಅನ್ನೋ ಒಂದು ದಯೆ ಕಾರುಣ್ಯ ಸ್ವಭಾವ ಏನದಲ್ಲ, ಅದರಿಂದ ಇಷ್ಟಲಿಂಗ ದೊರಕ್ಯಾದ. ಗುಡಿಯಲ್ಲಿರ್ತಕ್ಕಂಥ ದೇವರು ಶ್ರೀಮಂತರಿಗೆ ಸಿಗುತ್ತಿದ್ದ, ಮೇಲ್ವರ್ಗದವರಿಗೆ ಸಿಗುತ್ತಿದ್ದ, ಎಲ್ಲರಿಗೂ ದೇವರು ಸಿಗಬೇಕು ಅನ್ನೋ ಕಾರಣಕ್ಕಾಗಿ ಬಸವಣ್ಣನ ಅಂತಃಕರಣ ದಯೆಯ ಕಾರುಣ್ಯದಿಂದ ಹುಟ್ಟಿದ್ದು. ಅದಕ್ಕ ಬಸವಣ್ಣ ಶರಣತತ್ವ ಬಸವ ಸಂಸ್ಕೃತಿ ಮಹತ್ವ ಕೊಟ್ಟಿದ್ದು ಯಾವುದಕ್ಕ ಅಂದ್ರ ಅದು ಜೀವಪರ ದಯಾ ಕಾರುಣ್ಯಕ್ಕೆ, ಲಿಂಗ ಪೂಜೆಗಲ್ಲ. ಹಾಗಂತ ಲಿಂಗ ಪೂಜೆ ಮಾಡಬಾರ್ದ್ರಿ ಅಂತ ಅಲ್ಲ. ಬಸವಣ್ಣನವ್ರು ಹೇಳ್ತಾರ, ಎರೆದಡೆ ನನೆಯದು ಮರೆದಡೆ ಬಾಡದು, ಹುರುಳಿಲ್ಲ ಹುರುಳಿಲ್ಲ ಲಿಂಗಾರ್ಚನೆ.
ಲಿಂಗ ಪೂಜೆ ನಾನು ನೀರು ಹಾಕಿದ ತಕ್ಷಣಕ್ಕ ಅದು ನೆನೀತದ ಅಂತಿಲ್ಲ, ಅಥವಾ ನಾನು ಮರ್ತ ಅಂದ್ರ ಬಾಡ್ತದ ಅಂತಿಲ್ಲ. ಹಂಗಂದ್ರೆ ಲಿಂಗ ಪೂಜೆ ಮಾಡಬಾರ್ದೇನ್ರಿ ಅಂತ ಕೇಳಿದ್ರಿಗಿನ ಅದ್ರ ಹಿಂದಿರೋ ಉದ್ದೇಶ ಒಂದದ. ಎರೆದಡೆ ನನೆಯದು ಮರೆದಡೆ ಬಾಡದು ಹುರುಳಿಲ್ಲ ಹುರುಳಿಲ್ಲ ಲಿಂಗಾರ್ಚನೆ ಜಂಗಮ ಕೆರೆದಡೆ ಸ್ಥಾವರ ನೆನೆಯಿತ್ತು. ಯಾವಾಗ ಜೀವಪರ ಕಾರುಣ್ಯ ಇರ್ತದಲ್ಲ, ಒಂದು ಜೀವಿಗೆ ನಾನು ಅದಕ್ಕೆ ಎರೆದರ ತಾನಾಗಿಯೇ ಈ ಲಿಂಗ ಅದು ನೆನೆಯುತ್ತದೆ ಅಂತ. ಅದಕ್ಕೆ ಹೇಳ್ತಾರ, ಲಿಂಗದ ಬಾಯಿ ಜಂಗಮವೆಂದು ಪಡಿ ಪದಾರ್ಥವ ನಿಕ್ಕಿದಡೆ ಮುಂದೆ ಪಲ್ಲವಿಸಿತ್ತು ನೋಡ. ಹೆಂಗ ಮರದ ಬಾಯಿ ಬೇರಂತ ಅದಕ್ಕೆ ನೀರು ಹಾಕ್ತೀವಿ, ಮ್ಯಾಲ ಫಲ ಕೊಡ್ತದ, ಹಂಗ ಲಿಂಗದ ಬಾಯಿ ಯಾವುದಂದ್ರೆ ಜಂಗಮ. ಪ್ರತಿಯೊಂದು ಜೀವಿಯೊಳಗ ದೇವನದಾನ ಅಂತ ಕಟ್ಟಿಕೊಟ್ಟಿದ್ದು ಬಸವ ಸಂಸ್ಕೃತಿ. ಇದರಿಂದ ಪ್ರತಿಯೊಬ್ಬ ಮನುಷ್ಯ ಮಹಾದೇವನಾಗಿರ್ತಕ್ಕಂಥ ಕಾಲ ಯಾವುದಂದ್ರೆ ಅದು 12ನೇ ಶತಮಾನ. ಅದು ಬಸವ ಸಂಸ್ಕೃತಿಯ ಪ್ರತಿಫಲ. ಇಷ್ಟೇ ಅಲ್ಲ, ಇದು ಪ್ರತಿಯೊಂದು ಜೀವಿ ಅಷ್ಟೇ ಅಲ್ಲ, ಈ ತತ್ವ ಬಹಳ ಚಿಂತನೆಗಳು ಹೇಳಿ ಹೋಗ್ಬಿಟ್ರಿ. ಅದಕ್ಕ ಮಾನವ ಜಾತಿ ತಾನೊಂದೇ ವಲಂ ಅಂತ ಪಂಪ ಹೇಳದ, ಸರ್ವೇ ಜನ ಸುಖಿನೋ ಭವಂತು ಅಂತ ತತ್ವಗಳು ಹೇಳದು, ಮನುಷ್ಯರಿಗೆ ಒಳ್ಳೆಯದಾಗ್ಲಿ ಅಂತ ಹೇಳುದು. ಆದ್ರೆ ಮನುಷ್ಯ ಮಾತ್ರವಲ್ಲ, ಸಕಲ ಜೀವಾತ್ಮರಿಗೆ ಲೇಸಾಗಲಿ ಅಂತ ಹೇಳಿರುವ ಯಾವುದಾದ್ರೂ ಸಂಸ್ಕೃತಿ ಇದ್ರೆ ಅದು ಬಸವ ಸಂಸ್ಕೃತಿ ಮಾತ್ರ. ಪ್ರತಿಯೊಂದು ಜೀವಿಯೊಳಗ ಅದಕ್ಕೆ ಹೇಳ್ತಾರ, ಪ್ರಾಣಿ ಹಿಂಸೆ ಹಿಂದಿನಿಂದ ಬಂದಿಂದ ನಮ್ಮ ಸಂಪ್ರದಾಯ ಹೆಂಗಿತ್ತು ಅಂದ್ರೆ, ಪ್ರಾಣಿಗಳನ್ನ ಯಾರು ಹಿಂಸೆ ಮಾಡಬಾರ್ದು ಅಂತಿದ್ರಲ್ಲ, ಅವರೂ ಸ್ವತಃ ಏನ್ ಮಾಡ್ತಿರಂದ್ರೆ ಯಾಗ ಯಜ್ಞ ಹವನ ಹೋಮಗಳು ಮಾಡುವ ಹೊತ್ತಿನೊಳಗ ಪಶು ಬಲಿಗಳನ್ನ ಕೊಡ್ತಿದ್ರು. ಅಶ್ವಮೇಧ ಯಾಗ ಅಂತ ಹೆಸರೇ ಹೇಳ್ತದ. ಅಶ್ವ ಅಂದ್ರೆ ಕುದುರೆ, ಮೇಧ ಅಂದ್ರೆ ಹತ್ಯೆ ಮಾಡೋದು ಅಂತ ಅರ್ಥ. ಅಶ್ವಮೇಧ ಯಾಗ ಅಂತ ಹಿಂದೆ ಮಾಡ್ತೀರಿ, ಇಡೀ ಜಗತ್ತು ಗೆದಿಬೇಕು ಅಂತ ಒಂದು ಉದ್ದೇಶದಿಂದ ವರ್ಷ ಪೂರ್ತಿ ಒಂದು ಕುದುರೆಯನ್ನ ಸುತ್ತಾಡಕ್ಕೆ ಬಿಟ್ಟು ಅದು ಎಲ್ಲೆಲ್ಲಿ ಸುತ್ತಾಡ್ತದ ಗೆದ್ಕೊಂಡು ಬರ್ತದ. ಲಾಸ್ಟ್ ಕೊನೆಯಲ್ಲಿ ಆ ಕುದುರೆಯನ್ನ ಕತ್ತರಿಸ್ತಾರ, ಆ ಕುದುರೆ ಸ್ವರ್ಗಕ್ಕೆ ಹೋಗ್ತದಂತ. ಅದ್ರ ಹಿಂದೆ ಆ ಯಜ್ಞ ಮಾಡಿದವನು ಸ್ವರ್ಗಕ್ಕೆ ಹೋಗ್ತಾನಂತ. ಯಾರೋ ಪ್ರಶ್ನೆ ಮಾಡಿದ್ರು, ಹಂಗಾದ್ರೆ ಆ ಯಜ್ಞ ಮಾಡಿ ಕುದುರೆ ಕಡಿದ್ರೆ ಸ್ವರ್ಗಕ್ಕೆ ಹೋಗ್ತದಂದ್ರೆ ನಿಮ್ಮ ಅಪ್ಪಕ್ಕೆ ಕಡಿಯಪ್ಪ, ಅವನು ಸ್ವರ್ಗಕ್ಕೆ ಹೋಗ್ತಾನೇನೋ ನೋಡರಿ ಅಂತ. ಅದಕ್ಕ ಪಶುವನ್ನ ಕಡಿದರೆ ಅದು ಸ್ವರ್ಗಕ್ಕೆ ಹೋಗ್ತದ ಅನ್ನೋದು ಈ ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಮಾಡಿಕೊಂಡದ್ದು. ಅದಕ್ಕ ನಾನು ನನ್ನ ಹರಕೆಗೋಸ್ಕರ ಬಲಿ ಕೊಡ್ತೀನಿ, ಯಜ್ಞಕ್ಕೋಸ್ಕರ ಬಲಿ ಕೊಡ್ತೀನಿ, ಅದಕ್ಕೆ ವಿರೋಧ ಮಾಡಿದ್ದು ಶರಣರು. ಹೇಳ್ತಾರ, ಮಾತಿನ ಮಾತಿಂಗೆ ನಿನ್ನ ಕೊಂದಿಹರೆಂದು ಎಲೆ ಹೋತೆ ಅಳು ಕಂಡ್ಯ, ವೇದವನೋದುವರ ಮುಂದೆ ಅಳು ಕಂಡ್ಯ, ಶಾಸ್ತ್ರವ ಕೇಳಿದವರ ಮುಂದೆ ಅಳು ಕಂಡ್ಯ, ನೀ ನತ್ತದಕ್ಕೆ ತಕ್ಕುದ ಮಾಡುವ ಕೂಡಲ ಸಂಗಮ ದೇವ.
ಈ ಬಲಿ ಕೊಡೋರೇನು ಸಾಮಾನ್ಯ ಜನ ಅಲ್ಲ, ವೇದವನ್ನು ಓದುವವರ ಮುಂದೆ, ಶಾಸ್ತ್ರವ ಕೇಳುವವರ ಮುಂದೆ ಅಳು ಕಂಡ್ಯ ನೀನತ್ತದಕ್ಕೆ ತಕ್ಕುದ ಮಾಳಪ್ಪ. ಸೂಕ್ಷ್ಮವಾದ ಪ್ರತಿಭಟನೆಯನ್ನ ಬಸವಣ್ಣನವರು ಮಾಡ್ತಾರಿಲ್ಲಿ. ನೀನು ನಿನ್ನ ಕಷ್ಟ ಹೇಳ್ಕೋ, ಅದಕ್ಕೆ ಆತ ನೋಡೋನದಾನ ಅಂತ. ಹೀಗೆ ಪ್ರಾಣಿಗಳಲ್ಲಿ, ಸಕಲ ಪ್ರಾಣಿಗಳಲ್ಲೂ ದಯೆಯನ್ನ ಕಂಡಿರ್ತಕ್ಕಂಥದ್ದು ಅದು ಬಸವ ಚಿಂತನೆ ಅದ, ಬಸವ ಸಂಸ್ಕೃತಿ ಅದ. ಇದು ಪಶು ಪಕ್ಷಿ ಕೀಟ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವುದೇ ದಯೆ. ದಯೆ ಅಂದ್ರೆ ಏನು? ಹಿಂಸೆ ಮಾಡದೇ ಇರೋದು ಅಂತ ಅರ್ಥ. ಅದಕ್ಕ ದಯೆ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲ. ಇದು ಬಸವ ಸಂಸ್ಕೃತಿಯ ಮುಖ್ಯವಾಗಿರ್ತಕ್ಕಂತಹ ಮಾತು. ಅಷ್ಟೇ ಯಾಕ, ನಾವು ಮನುಷ್ಯರಲ್ಲಿ ದಯೆ ಬೇಕು, ಜಾತೀಯತೆಯಿಂದ ದೂರ ಮಾಡಬಾರದು, ಆತನನ್ನ ಶ್ರೀಮಂತ ಬಡವ ಅಂತ ದೂರ ಮಾಡಬಾರದು. ಅದಕ್ಕೆ ಶ್ರೀಮಂತಿಕೆ ಹೋಗ್ಲಾಡ್ಸೋದಕ್ಕೆ ಹೇಳ್ತಾರ, ಹಾವು ತಿಂದವರ ನುಡಿಸಬಹುದು, ಗರ ಬಡಿದವರ ನುಡಿಸಬಹುದು, ಸಿರಿಗರ ಬಡಿದವರ ನುಡಿಸಲು ಬಾರದು. ಅದಕ್ಕೆ ಬಡವನೇ ಶ್ರೇಷ್ಠ ಅಂತ ಹೇಳ್ತಾರ. ಮನೆ ನೋಡ ಬಡವರು, ಮನ ನೋಡ ಘನ ಸಂಪನ್ನರು. ಯಾರು? ಕೂಡಲ ಸಂಗನ ಶರಣರು. ಗಂಡು ಮೇಲೆ ಹೆಣ್ಣು ಕೆಳಗೆ ಅನ್ನುವ ಹೊತ್ತಿನೊಳಗ ಮೊಲೆ ಮುಡಿ ಬಂದಡೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದಡೆ ಗಂಡೆಂಬರು. ಒಳಗೆ ಸುಳಿವ ಆತ್ಮ ಹೆಣ್ಣು ಅಲ್ಲ, ಗಂಡು ಅಲ್ಲ. ಮತ್ತೊಬ್ಬ ಶರಣ ಹೇಳ್ತಾರೆ, ಈ ಉಭಯದ ಜ್ಞಾನ ಹೆಣ್ಣೋ ಗಂಡೋ ನಾಸ್ತಿನಾಥ ಗೊಗ್ಗವೇ ಹೇಳ್ತಾರೆ. ಇದಕ್ಕೂ ಒಂದು ಹೆಜ್ಜೆ ಮುಂದೆ ಹೋಗಿ, ತಾ ಮಾಡಿದ ಹೆಣ್ಣು ತನ್ನ ತಲೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ತನ್ನ ತೊಡೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ನಾರಾಯಣನ ಎದೆಯನ್ನೇರಿತ್ತು. ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಯಾರ್ಯಾರು ದೌರ್ಜನ್ಯಕ್ಕೊಳಗಾಗ್ಯಾರ, ಯಾರ್ಯಾರು ತುಳಿತಕ್ಕೊಳಗಾಗ್ಯಾರ, ಅವರೆಲ್ಲರನ್ನ ಮೇಲೆತ್ತುವುದಕ್ಕೆ ನಾವು ದಯೆ ಅಂತೇವು, ಜೀವಪರ ಕಾರುಣ್ಯ ಅಂತ ಕರಿತೇವು. ಈ ಎಲ್ಲಾ ದಿಕ್ಕಿನೊಳಗ ಕಾರುಣ್ಯ ತೋರಿಸಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದ್ರೆ ಅದು ಬಸವಣ್ಣ. ಅದು ಸಂಸ್ಕೃತಿ ಅಂದ್ರೆ ಬಸವ ಸಂಸ್ಕೃತಿ. ಅದಕ್ಕೆ ಹೇಳುವುದು ಬಸವ ಸಂಸ್ಕೃತಿ ವಿಶ್ವಶ್ರೇಷ್ಠ ಸಂಸ್ಕೃತಿ ಅಂತ. ವಿಶ್ವದಲ್ಲೇ ಅತ್ಯಂತ ಶ್ರೇಷ್ಠವಾದ ಸಂಸ್ಕೃತಿ ಬಸವ ಸಂಸ್ಕೃತಿ. ಇದು ಬರೀ ನುಡಿದದ್ದಲ್ಲ, ನುಡಿದದ್ದು ಹೌದು, ನಡೆದದ್ದು ಹೌದು. ಅದಕ್ಕೆ ನುಡಿಯೂ ನೀನೇ ಬಸವ, ನಡೆಯೂ ನೀನೇ ಬಸವ ಅಂತ. ಎಷ್ಟು ಅದ್ಭುತ ಅಂದ್ರ ಬಸವ ಸಂಸ್ಕೃತಿದು ಮನುಷ್ಯರಲ್ಲಿ ದಯೆ ತೋರ್ಸೋದು, ಪ್ರಾಣಿಯಲ್ಲಿ ದಯೆ ತೋರ್ಸೋದು ಅಷ್ಟೇ ಅಲ್ಲ, ಸಸ್ಯಗಳಲ್ಲೂ ದಯೆ ತೋರಿಸಿರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಒಬ್ಬ ಶರಣ ಇದ್ದ ದಸರಯ್ಯ ಅಂತ 12ನೇ ಶತಮಾನದೊಳಗ ಗಿಡದಿಂದ ಹೂವುಗಳನ್ನ ಕೀಳಬೇಕಾದ್ರ ಆ ಗಿಡಕ್ಕೆ ನೋವಾಗ್ತದೇನೋ ಅಂತ ಅನ್ಕೊಳ್ತಿದ್ದ ಅಂತ. ಯಾವಾಗ ಒಂದ್ಸರ್ತಿ ಹೂವು ಕೀಳಬೇಕಾದ್ರ ಅದರಿಂದ ಹಾ ಅನ್ನುವ ಶಬ್ದ ಕೇಳ ಬರ್ತದ. ಅಲ್ಲಿ ನೋಡ್ತಾನ, ಅಲ್ಲಿ ರಸ ತುಂಬೆ ರಸ ಸುರಿತಾ ಇರ್ತದ. ಅಯ್ಯೋ ಈ ಗಿಡಕ್ಕೆ ನೋವು ಆಗ್ತು ಅಂತ, ಇನ್ನು ಮುಂದೆ ಯಾವತ್ತೂ ನಾನು ಗಿಡದಿಂದ ಹೂವುಗಳನ್ನ ಕೀಳುವುದಿಲ್ಲ. ಗಿಡದಲ್ಲಿ ಉಳ್ಳನ್ನಕ್ಕ ನಿನ್ನ ಒಡವೆ, ಗಿಡದಿಂದ ಉದುರಿ ಬಿದ್ದ ನಂತರ ಅದು ನನ್ನ ಒಡವೆ ನೋಡ ಅಂತ ದೇವರಿಗೆ ಹೇಳ್ತಾನ ಆತ.
ಅದಕ್ಕ ಸಸ್ಯಗಳಲ್ಲೂ ಜೀವ ಇದೆ, ಅದಕ್ಕೂ ನೋವಾಗುತ್ತೆ ಅಂತ ಮೊಟ್ಟ ಮೊದಲಿಗೆ ಜಗತ್ತಿಗೆ ತೋರಿಸ್ಕೊಟ್ಟವ್ರು ಯಾರು ಅಂದ್ರೆ 12ನೇ ಶತಮಾನದ ಶರಣರು. ನಮ್ದು ಏನಂದ್ರೆ ಅಜ್ಞಾನದಿಂದ ನಾವು ಸಸ್ಯಗಳಿಗೆ ಜೀವ ಇದೆ ಅಂತ ಹೇಳಿದವ್ರು ಯಾರು ಅಂದ್ರೆ ಜಗದೀಶ್ ಚಂದ್ರ ಬೋಸ್ ಅಂತ ಹೇಳ್ತೇವೆ. ಬಸವಣ್ಣನವರೇ ಸಸ್ಯಗಳಿಗೆ ಜೀವ ಅದ ಅಂತ ಹೇಳಿದ್ರು, ಅವಾಗ ಶರಣರು ಜೀವ ಇದೆ ಅಂತ ಹೇಳಿದ್ರು. ಹೀಗೆ ಮನುಷ್ಯರಲ್ಲಿ, ಪ್ರಾಣಿಗಳಲ್ಲಿ, ಕ್ರಿಮಿಕೀಟಗಳಲ್ಲಿ, ಸಸ್ಯಗಳಲ್ಲಿ, ಸರ್ವದಲ್ಲಿಯೂ ಜೀವ ಇದೆ, ಅವೆಲ್ಲದಕ್ಕೂ ದಯೆ ತೋರಬೇಕು ಅನ್ನೋ ದಯೆಯ ಸಂಸ್ಕೃತಿಯನ್ನ ಕೊಟ್ಟಿರ್ತಕ್ಕಂಥ ಶ್ರೇಷ್ಠ ಸಂಸ್ಕೃತಿ ಅದು ಬಸವ ಸಂಸ್ಕೃತಿ, ಅದು ಬಸವ ಸಂಸ್ಕೃತಿ, ಅದು ವಿಶ್ವಶ್ರೇಷ್ಠ ಸಂಸ್ಕೃತಿ. ಎಷ್ಟು ಹೇಳಿದ್ರೂ ಕಡಿಮೆ. ಆದ್ರೆ ನಮ್ಮ ಬಸವ ಸಂಸ್ಕೃತಿ ಅಭಿಯಾನದ ಒಂದು ನಿಯಮನೇ ಅದ, ಯಾರೇ ಉಪನ್ಯಾಸಕರು ಇರಲಿ, ಏನೇ ಮಾತಾಡಲಿ, 20 ನಿಮಿಷದ ಲಿಮಿಟ್ ಒಳಗೆ ಮಾಡಬೇಕು ಅಂತ ಈಗಾಗಲೇ ಚಿಟ್ಟಿ ಬಂತು. ಸೊ ಅದಕ್ಕೆ ಬಸವ ಸಂಸ್ಕೃತಿ, ಬಸವ ನಡೆನುಡಿ ಯಾವತ್ತೂ ನಮ್ಮ ಬದುಕಿನೊಳಗಿರಬೇಕು ಅಂತ. ಅದಕ್ಕೊಂದೇ ಮಾತು, ಶರಣರ ನುಡಿಯನ್ನ, ಶರಣರ ನುಡಿಯನ್ನ ನಾಲಿಗಿ ಮ್ಯಾಲಿರಲಿ, ಶರಣರು ನಡೆದ ದಾರ್ಯಾಗ, ಶರಣರು ನಡೆದ ದಾರ್ಯಾಗ ನಡೆವಂಗ ಕರುಣಿಸೋ ಕಲ್ಯಾಣ ಬಸವಯ್ಯ, ಕರುಣಿಸೋ ಕಲ್ಯಾಣ ಬಸವಯ್ಯ. ಶರಣರು ನಡೆದ ದಾರಿ ಅಂದ್ರೆ ಅದು ಬಸವ ಸಂಸ್ಕೃತಿ. ಆ ಸಂಸ್ಕೃತಿ ನಮ್ಮೆಲ್ಲರ ಸಂಸ್ಕೃತಿ ಆಗಿರಲಿ, ಅದಕ್ಕೆ ಬೇರೆ ಯಾವ ಸಂಸ್ಕೃತಿ ಬೇಡ. ಮುಂಚಾನೆ ಯಾರೋ ಪ್ರಶ್ನೆ ಮಾಡಿದ್ರು, ಹೊರದೇಶದ ಸಂಸ್ಕೃತಿಗಳನ್ನು ನಾವು ಅನುಕರಣೆ ಮಾಡ್ತಾ ಇದ್ದೀವಿ ಅಂತ. ಬಸವ ಸಂಸ್ಕೃತಿನೇ ಜಗತ್ತು ಅನುಸರಿಸಬೇಕಾದ ಮಾರ್ಗ. ಯಾಕಂದ್ರೆ ಇವತ್ತು ಜಗತ್ತಿನೊಳಗೆ ಹಿಂಸೆನೇ ಜಾಸ್ತಿ ಅದ. ಎಲ್ಲೋ ರಷ್ಯಾ ಉಕ್ರೇನ್ ಅದ, ಎಲ್ಲೋ ಭಯೋತ್ಪಾದಕರದ, ಕಾಶ್ಮೀರದೊಳಗೆ ಜಗಳ ಅದ, ಎಲ್ಲೋ ನಮ್ಮದು ಭಾರತದ ಚೀನಾದದ, ಭಾರತದ ಪಾಕಿಸ್ತಾನದದ, ರಷ್ಯಾ ಹತ್ರ ನಾವೇನೋ ಅಸ್ತ್ರಗಳು ತಗೊಂಡಿವಿ ಅಂತ ಅಮೇರಿಕಾದವ್ರು ಸುಂಕ ಜಾಸ್ತಿ ಮಾಡ್ತಾರ. ಎಲ್ಲ ಇವೆಲ್ಲ ಏನವ ಅಂದ್ರೆ ದ್ವೇಷ ಅಸೂಯೆಗಳನ್ನು ಹುಟ್ಟಿಸ್ತಕ್ಕಂಥ ಘಟನೆ. ಯಾವಾಗ ದಯಬೇಕು ಸಕಲ ಪ್ರಾಣಿಗಳಲ್ಲಿ ಅನ್ನೋ ದಯವಿಲ್ಲದ ಧರ್ಮ ಅದೇವು ದಯ್ಯ ಅಂತ ಅನ್ನೋದನ್ನು ನಾವು ಕಲ್ತೇವಂದ್ರ ಈ ಎಲ್ಲ ಹಿಂಸೆಯಿಂದ ಮುಕ್ತ ಆಗಕ್ಕೆ ಸಾಧ್ಯ ಅದ. ಹೀಗಾಗಿ ಬಸವ ಸಂಸ್ಕೃತಿ ನಮ್ಮೆಲ್ಲರ ಸಂಸ್ಕೃತಿ ಆಗಲಿ ಅಂತ ಆಶಿಸ್ತಾ, ನನಗೆ ಅಷ್ಟು ದೂರ ಬೀದರ್ದಿಂದ ಕರೆಸಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ, ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಈ ಪರಿಸರ ನೋಡಿದ್ರೆ, ಯಾಕಂದ್ರೆ ಇದು ನಾಗನೂರು ಶಿವಬಸವ ಸ್ವಾಮೀಜಿಯವರ ನಡೆದಾಡ್ತಿರ್ತಕ್ಕಂಥ ನೆಲ, ಕಟ್ಟಿರ್ತಕ್ಕಂಥ ಒಂದು ಪರಿಸರ. ಅದಕ್ಕೆ 5-6 ಕಿಲೋಮೀಟರ್ ಸಿಟಿಯಿಂದ ದೂರ ಇದ್ದರೂ ಇಷ್ಟೊಂದು ಸಂಖ್ಯೆಯಲ್ಲಿ ಜನ ಬಂದಿದ್ರಿ, ತುಂಬ ಖುಷಿ ಆಗ್ತು ನಿಮ್ಮ ಜೊತೆ ಮಾತುಗಳನ್ನು ಹಂಚ್ಕೊಳ್ಳಕ್ಕ. ಮತ್ತೊಮ್ಮೆ ತಮ್ಮೆಲ್ಲರ ಪಾದಗಳಿಗೆ ನನ್ನ ಭಕ್ತಿಯ ಶರಣು ಶರಣ.